ಏನು ರೈತರಿಗೆ ಅವನವನ ಮೂರು ಕಾಸಿಗೆ ಅವನವನ ಹರಾಜಿಲ್ಲ ಮಾಡ್ರಿ ಏನು ನೀವು? ಸರ್ಕಾರ ಏನು ಕೆಲಸ ಮಾಡ್ತೈತಿ, ಅವನವನ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರಂತ ಮೊದಲ ಹೊಯ್ಕೊಂದಿವಿ ನಾವು.
ಅವ್ರು ಹೋಗ್ಬೇಡ ಅಂತಂದ್ರೆ ಬಿಟ್ಟ ಬಿಡ್ತೀವಲ್ಲ ನಾವು. ಅವ್ರು ಹೋಗಂದ್ರೆ ಬಿಡ್ತೀವಿ.
ನಾವು ತುಂಬುದಿಲ್ಲ ಈ ಬಾಗಲಕೋಟೆ ಜಿಲ್ಲಾದೊಳಗೆ ಎಲ್ಲಿ ತುಂಬಲ್ಲ ನಾವು ಗರ್ಪಟಿನ.
ಅವ್ರನ್ನೇ ಮಾಡು ಪಾಪ ಮೇಲಾಧಿಕಾರಿ ಹೋಗಂದ್ರೆ ಅವ್ರು ಮಾಡೋದು.
ನಾವೇನು ಅವ್ರು ಎಲ್ಲಿ ಹೋಗಂದ್ರೆ ಹೋಗ್ತೀವಿ.
ಅಲ್ಲ, ನೀವು ಮಾತಾಡಿ ಬಾ, ಅವ್ರನ್ನ ಇದು ಇದ್ರಕ್ಕೆ ವಿಡಿಯೋ ಆಗಟ್ಟು ಬಿಡೋದು.
ಅಲ್ಲ, ನಿಮ್ಗೆ ಯಾರು ಕಳ್ಸ್ಯಾರಪ್ಪ ಇಲ್ಲಿ ಗರ್ಪಟಿ ತುಂಬಾಕ? ಗರ್ಪಟಿ ತಗೊಳಕ್ ಯಾರು ಪಿಡಿಯೋರ್ ಕಳ್ಸ್ಯಾರ? ಬಾಗಲಕೋಟೆ ಜಿಲ್ಲಾ ಸುದ್ದಿಗೋಷ್ಠಿ ಕರಿತೀವಿ ನಾವು. ರೈತರು ಅವು ಗೊತ್ತಾಗೋದಿಲ್ಲ, ನಾವು ನೌಕರಿ ಮಾಡ್ತಾರೆ, ಏನು ಮಾಡ್ತಾವ ನಾವು? ಬರಗಾಲ ಬಿದ್ದೈತಿ ಈ ರಾಜ್ಯದೊಳಗೆ. 692 ಮಂದಿ ರೈತರು ಸತ್ತಾರಂತ ನಾವು ಹೊಯ್ಕೊಂತೀವಿ, ನೀವು ಗಡಪಟ್ಟಿ ತುಂಬಕ್ ಬಂದಿರಲ್ಲ ಇಲ್ಲಿ. ಗೊತ್ತಾಗಲ್ಲ ನಾವು ನಿಮ್ಮ ಸಾಹೇಬ್ಗೆ ಹೋಗ ಏನ್ ಮಾಡ್ತಾನವ? ನೋಡೇನಿಲ್ಲ ಪತ್ರಿಕೆ ಗಿತ್ರಿಕೆ. ರೈತರಂದ್ರೆ ನಾನು ಕಣ್ಣ ತೂಗಲ್ಲ ನಿಮಗೆ. ನಾವು 692 ಮಂದಿ ರೈತರು ರಾಜ್ಯದೊಳಗೆ ಸತ್ತಾರ, 11 ಮಂದಿ ನಮ್ಮ ಬಾಗಲಕೋಟೆ ಜಿಲ್ಲಾದ ಸತ್ತಾರ ನಾವು ಹೊಯ್ಕೊಂತೀವಿ. ನಿಮ್ಗೆ ಗೊತ್ತಾಗಲ್ಲ ನಿಮಗೆ? ಅಧಿಕಾರಿಗಳಿಗೆ ಗೊತ್ತಾಗಲ್ಲ ನಿಮ್ಗೆ? ಹೋಗಿ ಹೇಳ್ರಿ ಹೋಗ ನಿಮ್ಮ ಸಾಹೇಬ್ಗ, ನಾವು ತುಂಬುದಿಲ್ಲ ಗರ್ಪಟ್ಟಿ ಅಂತ ಹೇಳ್ರಿ ನೀವು.
ನೀವು ಹಚ್ಚಿ ಮಾತಾಡ್ರಲ್ಲ, ನೀವು ಹಚ್ಚಿ ಮಾತಾಡ್ರಿ, ನಾವೇ ಕೇಳಬೇಕು. ನೀವು ಹಚ್ಚಿ ಮಾತಾಡ್ರಿ. ನಾವು ಅವ್ರ ಕೈಯನ್ನ ಆಳ
ಗೊತ್ತಾಗಲ್ಲ ನಾವ ಎಲ್ಲ ಮಾಧ್ಯಮದ ಬಂದವು, ಎಲ್ಲ ಬಂದವು, ಗೊತ್ತಾಗಲ್ಲ ಅವಾಗ.
ಅಲ್ಲ, ಅವ್ರ ಕೈಯಾಗ ಅವ್ರು ಹೇಳಿದಲ್ಲಿ ಹೋಗಬೇಕ ನಾವು.
ಏನ್ ರೈತರ ಮಗ ಅದನ ಏನದ ನಾವ?
ಅವ್ರು ಹೇಳಿದಲ್ಲಿ ಹೋಗಬೇಕ. ನೀವು ಹಚ್ಚಿ ಮಾತಾಡ್ರಲ್ಲ.
ಬಾಗಲಕೋಟೆ ಜಿಲ್ಲಾದೊಳಗೆ ಈ ರಾಜ್ಯಾದ್ಯಂತ ವಿಪರೀತ ಬರಗಾಲ ಇರೋದ್ರಿಂದ 692 ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಾರ. ಮತ್ತು ನಮ್ಮ ಜಿಲ್ಲೆ ಒಳಗೆ 11 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾರ. ನಾವು ರೈತರು ಸತ್ತಾರಂತ ನಾವು ಒಳಕತ್ತೀವಿ, ಇವರು ಕಂದಾಯ ಬಾಕಿಗಳನ್ನು ಗ್ರಾಮ ಪಂಚಾಯತಿ ಗರ್ಪಟ್ಟಿನ ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾರಪ್ಪ ಅಂತಂದ್ರೆ, ಇವತ್ತಿಲ್ಲ ಸರಿಯಾಗಿ ನಮಗೆ ಮಳೆ ಇಲ್ಲ, ನಮಗೆ ಕೊಡೋದಾಗೋದಿಲ್ಲ ಗರ್ಪಟ್ಟಿ ಅಂತೇಳಿ ಅವ್ರು ಹೇಳಿದ್ರೆ, ಇವ್ರು ಕೊಡಬೇಕು, ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಅವ್ರಿಗೆ ಭಯ ಪಡ್ಸಕತ್ತಾರ ಇಲ್ಲಿ. ಅದಕ್ಕೋಸ್ಕರ PDOಗಳ ಮ್ಯಾಗ, ಗ್ರಾಮ ಪಂಚಾಯತ್ PDOಗಳ ಮ್ಯಾಗ ಜಿಲ್ಲಾಧಿಕಾರಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕ್ರಮ ತಗೋಬೇಕು. ತಗೋಲಿಲ್ಲಪ್ಪ ಅಂತಂದ್ರೆ ನಾವು ಸರ್ಕಾರಕ್ಕೆ ಇದನ್ನು ಮಾಡ್ಬೇಕಾಗತ್ತೆ. ನಮ್ಮ ಎರಡು ಮಾತು ಮುಗಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.